ಬಂದು ಕೂತಿಹಳು ನೋಡಿ ಗಾಯತ್ರಿಯೋ ನಿಂದು ಕಣ್ದೆರೆದು ನೋಡಿ. ಒಂದು ನಿಮಿಷದಿ ಧ್ಯಾನಿಸಲ್ವ ಬಂದ ನವತ ಕಳಚಿ ಬ್ರಹ್ಮ ನಂದ ಶರದಿಯ ವದ್ದಿ ಸಲಹುವೆ ನೆಂದು ಹೃದಯಾಂಗಣನ ಮುದದಿ ಬಂದು ಕೂತಿಹಳು ನೋಡಿ ಗಾಯತ್ರಿಯು ನಿಂದು ಕಣ್ದೆರೆದು ನೋಡಿ.
ಎಲ್ರಿಗೂ ನಮಸ್ಕಾರ, welcome back to my channel. ದೇವರಿಗೆ ಆರತಿ ಮಾಡ್ತಿರೋದಾಗಲಿ, ಹಾಗೆ ಇಲ್ಲಿ ಗೋಪುರ ನೋಡ್ತಿದ್ದಾಗೆ ಗೊತ್ತಾಗಿರಬಹುದು ಇದು ಚಾಮುಂಡಿ ಬೆಟ್ಟ ಅಂತ ಹೇಳಿ. ಆಷಾಢ ಮಾಸ ಅಂದರೆ ಸಾಕು, ನಾವು ಎಂದಿನಂತೆ ದೇವಿ ದೇವಸ್ಥಾನಗಳಿಗೆ ಹೋಗೋದಿರಲಿ, ಪೂಜೆ ಮಾಡೋದಿರಲಿ ಎಲ್ಲ ಜಾಸ್ತಿನೇ ಇರುತ್ತೆ. ಹಾಗೆ ದುರ್ಗಾ, ಪಾರ್ವತಿ, ಚಾಮುಂಡೇಶ್ವರಿ ದೇವಸ್ಥಾನ, ಹೀಗೆ ದೇವತೆಗಳನ್ನ ಪೂಜಿಸೋದ್ರಿಂದ ಒಂದು ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ನಮಗೆ ಯಾವ ರೀತಿ ದೇವ್ರ ದರ್ಶನ ಆಯಿತು, ಹಾಗೆ ನಮ್ಮ ಜೊತೆ ನೀವು ಕೂಡ ದೇವ್ರ ದರ್ಶನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾವು ಬೆಳಗ್ಗೆ 5:30ಗೆ ಹೊರಟ್ವಿ. ಹಾಗೆ ಇದು ಕುಣಿಗಲ್ ಕೆರೆ, ಮೂಡಲ್ ಕುಣಿಗಲ್ ಕೆರೆ ಅಂತ ಹಾಡಿದ್ಯಲ್ಲ, ಅದೇ ಕುಣಿಗಲ್ ಊರ ಮೇಲೆ ಹೊರಟ್ವಿ. ಇನ್ನು ನಾವು ಮೈಸೂರು ರೀಚ್ ಆಗಿದ್ದು 8:15, 8:30 ಆಯಿತು ಅಂತ ಅನ್ಸುತ್ತೆ. ಇನ್ನು ಪಾರ್ಕಿಂಗ್ ಎಲ್ಲ ಮಾಡಿ ಹೋಗೋ ಅಷ್ಟರಲ್ಲಿ, ದೇವಸ್ಥಾನ ಹತ್ರ ಹೋಗೋ ಅಷ್ಟರಲ್ಲಿ 9 ಗಂಟೆ ಆಗಿತ್ತು. ರೋಡ್ ಕೂಡ ಅಷ್ಟೇ ನೋಡಿ, ಎಷ್ಟು ಫ್ರೀಯಾಗಿತ್ತು ಅಂದರೆ ಅಷ್ಟು ರಶ್ಶೇ ಇರಲಿಲ್ಲ. ಈ ಟೈಮಲ್ಲಿ ರಶ್ ಇರಲಿಲ್ಲ ಅಷ್ಟೇ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ರಶ್ ಆಯಿತು. ಹಾಗೆ ಮತ್ತು ನಾವು ಹೋಗಿದ್ದು ಬುಧವಾರ, ಏಕೆಂದರೆ ಮಂಗಳವಾರ ಶುಕ್ರವಾರ ಅಂತೂ ಸಿಕ್ಕಾಪಟ್ಟೆ ರಶ್ ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ನಾವು ಬುಧವಾರ ಹೊರಟ್ವಿ. ಬುಧವಾರ ಇರೋದ್ರಿಂದ ವರ್ಕಿಂಗ್ ಡೇ ಪ್ಲಸ್ ಎಂಥ ಕೆಲವು ಶುಕ್ರವಾರ ಮಂಗಳವಾರನೇ ಬರಬೇಕು ಅಂತ ಹೇಳಿ ಅಷ್ಟಾಗಿ ರಶ್ ಇರಲಿಲ್ಲ. ನೀವೇ ನೋಡಿ, ಇದು ಆ್ಯಕ್ಚುಲಿ 8:45ರಲ್ಲಿ ಮಾಡಿದ್ದು ವಿಡಿಯೋ. 8:45ರಲ್ಲಿ ಇಷ್ಟಿತ್ತು ಕ್ರೌಡ್. ನಮಗೆ ಅನ್ನಿಸ್ತು ಇಲ್ಲೆಲ್ಲ ಅಲ್ವಾ ನ್ಯೂಸಲ್ಲಿ ತೋರಿಸ್ತಾ ಇದ್ದಿದ್ದು, ಇಲ್ಲೆಲ್ಲ ರಶ್ಶು ನೂಕಾಟ ಎಲ್ಲ ಇಲ್ಲೇ ಅಲ್ವಾ ತೋರಿಸ್ತಿದ್ದು ಅಂತಲೇ ಹೇಳ್ಕೊಂಡು ಹೋದ್ವಿ. ದೇವಸ್ಥಾನದ ಹತ್ರ ಕಮಲದನ್ನ ಜೋಡಿಸಿರೋದು ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ನೀಟಾಗಿ ಜೋಡಿಸಿರ್ತಾರೆ. ಇನ್ನು ನಾವು ಟಿಕೆಟ್ 30 ರೂಪಾಯಿದಿತ್ತು, 100 ರೂಪಾಯಿದಿತ್ತು, ಹಾಗೆ ಡೈರೆಕ್ಟ್ ಅಂದರೆ ಜನರಲ್ ಕ್ಯೂ ಕೂಡ ಇತ್ತು. ಇನ್ನು ನಾವು 100 ರೂಪಾಯಿಂದ ತೊಗೊಂಡ್ವಿ, ಯಾಕೆಂದರೆ ನಾವು ಬರುವಾಗಲೇ ಅಲ್ಲಿ ಕಾಣಿಸ್ತು, ಆ ಕ್ಯೂ ಕಾಣಿಸ್ತಿತ್ತು, ಅಲ್ಲಿ ರಶ್ ಇಲ್ಲ ಅಂತ ಗೊತ್ತಾಯಿತು. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಆ ರಶ್ ಇಲ್ಲ ಅಂದ್ಕೊಂಡು ಎಲ್ಲರೂ ಇದು 100 ರೂಪಾಯಿಂದ ಟಿಕೆಟ್ ತೊಗೊಳ್ತಾಯಿದ್ರು. ಏನು 9:15, 9:30 ಈ ರೀತಿ ರಶ್ ಇತ್ತು ಅಷ್ಟೇ 100 ರೂಪಾಯಿದು. ಆಮೇಲೆ ನಾವು ಕೂಡ ಸ್ಪೀಡಾಗಿ ಹೋಗಿ ಸೇರ್ಕೊಂಡ್ವಿ. ಬಟ್ ಅರ್ಧ ಮುಕ್ಕಾಲು ಗಂಟೆ ತೊಗೊಳ್ತು ದರ್ಶನ, ಏಕೆ ಅಂದರೆ ಅಲ್ಲಿ ಏನು 30 ರೂಪಾಯಿ ಟಿಕೆಟ್ ಅವ್ರನ್ನ ಒಂದು ಸರಿ ಬಿಡ್ತಾರೆ, ನಂತರ ಮತ್ತೆ 100 ರೂಪಾಯಿಯವ್ರನ್ನ ಒಂದು ಸರಿ ಬಿಡ್ತಾರೆ, ಮತ್ತು ನೆಕ್ಸ್ಟ್ ಜನರಲ್ ಆಗಿರೋರನ್ನ ಒಂದು ಸರಿ ಬಿಡ್ತಾರೆ. ಹಾಗಾಗಿ ಆ ಟೈಮಲ್ಲಿ ಏನು ಒಂದು ಕಾಯಿಸ್ತಾರೆ ಅದಷ್ಟೇ ನಮಗೆ ಟೈಮ್ ಎಕ್ಸ್ಟ್ರಾ ಆಗಿದ್ದು. ಹಾಗೆ ಎಲ್ಲರೂ 100 ರೂಪಾಯಿದ್ರಲ್ಲಿ ರಶ್ ಇರೋಲ್ಲ ರಶ್ ಇರೋಲ್ಲ ಅಂದ್ಕೊಂಡು ಅಂದ್ಕೊಂಡು ಒಂದು ಬೆಳೀತು ಬೆಳೀತು ಕ್ಯೂ ಇದು. ಈಗ ನೋಡಿ, ನಾವು ಒಳಗಡೆ ಬಂದಾಗ 2-3 ಲೈನ್ ಖಾಲಿ ಇತ್ತು, ಆಲ್ರೆಡಿ ರೋಡ್ವರೆಗೂ ಕ್ಯೂ ಬೆಳೀತು. ಅಂದರೆ ಟೈಮ್ ಆಗ್ತಾ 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 ಜನಗಳು ತುಂಬ ಜಾಸ್ತಿ ಆಗ್ತಾರೆ.
ನಮಗೆ ದೇವ್ರ ದರ್ಶನ ಚೆನ್ನಾಗಾಯಿತು. ನೀವು ಕೂಡ ಬನ್ನಿ, ನಮ್ಮ ಅಜ್ಜಿಯವರು ಒಂದು ಹಾಡಿರುವ ಹಾಡಿನ ಮೂಲಕ ದೇವರ ದರ್ಶನ ಮಾಡುವಂತ್ರಿ.
ಒಂದು ಕೂತಿಹಳು ನೋಡಿ ಗಾಯತ್ರಿಯೋ ನಿಂದು ಕಣ್ದೆರೆದು ನೋಡಿ. ಒಂದು ನಿಮಿಷದಿ ಧ್ಯಾನಿಸಲ್ವೋ ಬಂಧನವತ ಕಳಚಿ ಬ್ರಹ್ಮ ನಂದ ಶರದಿಯ ವೃದ್ಧಿ ಸಲಹುವೆ ನೆಂದು ಹೃದಯಾಂಗಣನ ಮುದದಿ ಬಂದು ಕೂತಿಹಳು ನೋಡಿ ಗಾಯತ್ರಿಯೋ ನಿಂದು ಕಣ್ದೆರೆದು ನೋಡಿ. ಮೂರು ವರ್ಣದ ಕಾಯವು.
ಎಲ್ರಿಗೂ ದೇವ್ರ ದರ್ಶನ ಚೆನ್ನಾಗಾಯಿತು ಅಂದ್ಕೊಳ್ತೀನಿ. ಹಾಗೆ ನಮ್ಮ ಅಜ್ಜಿ ಹಾಡಿರೋ ಹಾಡು ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಹಾಗೆ ಎಷ್ಟು ನಿಧಾನಕ್ಕೆ ಎಷ್ಟು ನೀಟಾಗಿ ದರ್ಶನ ಮಾಡಿದ್ವಿ ಅಂದರೆ, ಗರ್ಭಗುಡಿಯಲ್ಲೂ ಕೂಡ ಅಷ್ಟೇ ಯಾವುದೇ ರೀತಿ ಅವಸರ ಏನೂ ಇರಲಿಲ್ಲ, ಅಷ್ಟು ಚೆನ್ನಾಗಿ ದರ್ಶನ.
ಶ್ರೀ ಚಾಮುಂಡೇಶ್ವರಿ ಆದಿಶಕ್ತಿ ಪರಾಶಕ್ತಿ ದೇವತೆ, ನೀನೇ ನಮಗೆ ತಾಯಿಯಮ್ಮ ಮಾಯಮ್ಮ ಭಗವತಿ. ಮಹಾದೇವಿ ಆದಿಶಕ್ತಿ ಪರಾಶಕ್ತಿ ದೇವತೆ, ನೀನೇ ನಮ್ಮ ತಾಯಮ್ಮ ಮಾಯಮ್ಮ ಭಗವತಿ. ಮಹಾದೇವಿ ಮಹಾಕಾಳಿ ಅಲ್ಲ, ಇಲ್ಲ ನಮ್ದು. ಇಷ್ಟ ಪ್ರಸನ್ನ ವೆಂಕಟ ವಿಠಲನ ರಾಣಿಯೇ, ನಡೆದು ಬಾಮ್ಮ ಲಕ್ಷ್ಮೀ ದೇವಿ, ನಡೆಮುಡಿಯ ಹಾಸುವೆ, ನಡೆಮುಡಿಯ ಹಾಸುವೆ.
ಹಾಗೆ ಇಲ್ಲಿ ಮೇಲೆ ಗೋಪುರದ ಪಕ್ಕ ಒಂದು ಏನು ಮಂಟಪ ನೋಡ್ತಾ ಇದ್ದೀರಾ, ಈ ಮಂಟಪದಲ್ಲಿ ಏನು ಇರಬಹುದು ಅಂತ ನಾನು ಅಂದ್ಕೊಳ್ತಾ ಇದ್ದೆ. ಮೊನ್ನೆ ಅಮ್ಮನವರ ವರ್ಧಂತಿ ಇದ್ದಿದ್ದ ದಿನ ಅಲ್ಲಿ ಅಮ್ಮನವ್ರನ್ನ ಆ ಮಂಟಪದಲ್ಲಿ ಕೂರಿಸಿ ಪೂಜೆ ಮಾಡಿದ್ದು ಒಂದು ವಿಡಿಯೋ ನೋಡಿ ತುಂಬ ಖುಷಿ ಆಯಿತು. ಇನ್ನು ನಮ್ಮ 100 ರೂಪಾಯಿ ಟಿಕೆಟ್ಗೆ ಅಂದರೆ 4 ಜನದಿಂದ 400 ಇರುತ್ತೆ. ಅದಕ್ಕೆ ಒಬ್ಬರಿಗೆ ಒಂದೊಂದು ಲಡ್ಡು ಪ್ರಸಾದ ಇರುತ್ತೆ. ಇನ್ನು ನಮ್ಮ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ ಮೇಲಂತೂ ನೋಡಿದ್ರೆ ಎಷ್ಟು ಕ್ಯೂ ಜಾಸ್ತಿ ಆಗಿದೆ ಅಂದರೆ, ಅಲ್ಲಿ ಗೇಟ್ ಹತ್ರ ಒಳಗಡೆ ಬಿಡೋದ್ರಲ್ಲೂ ಕೂಡ 2-3 ಲೈನ್ಸ್ಗಳು ಎಕ್ಸ್ಟ್ರಾ ಇದೆ. ಮತ್ತು ಇಲ್ಲೊಂದು ದೇವಸ್ಥಾನದ ಮುಂಭಾಗದವರೆಗೂ ಕ್ಯೂ ಇತ್ತು. ಮತ್ತು ಟಿಕೆಟ್ ಕೊಡೋ ಹತ್ರನೂ ಹೇಳ್ತಾಯಿದ್ರು, ಇವನ್ ಅಲ್ಲಿ ಟಿಕೆಟ್ ಕಲೆಕ್ಟ್ ಮಾಡೋರು ಹೇಳ್ತಾಯಿದ್ರು, ಇಲ್ಲ 30 ರೂಪಾಯಿ ಇದರಲ್ಲಿ ಖಾಲಿ ಇದೆ, ತುಂಬ ಜನ ಇಲ್ಲ, ಅಲ್ಲಿ ಹೋಗಿ ಅಂತ ಹೇಳ್ತಿದ್ರು. ಆದರೂ ಜನ ಇಲ್ಲಿ ತಕ್ಷಣ ನೋಡ್ತಾಯಿದ್ರಲ್ವ, ಸೊ ಹಾಗಾಗಿ ಇದೇ ಟಿಕೆಟ್ ತೊಗೊಂಡು ಇಲ್ಲಿಗೆ ಬರ್ತಾಯಿದ್ರು. ಏನೇ ಅಂದರೂ 10 ಗಂಟೆ ಒಳಗಡೆ ದರ್ಶನ ಮಾಡಿದ್ರೆ ನಿಜವಾಗ್ಲೂ ಅದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಆಮೇಲೆ ತುಂಬ ಜನ ಕ್ರೌಡ್ ಜಾಸ್ತಿ ಆಗಿಬಿಡುತ್ತೆ. ಇನ್ನು ದೇವಸ್ಥಾನಕ್ಕೆ ಹೋದ್ವಿ ಅಂದರೆ ಒಂದು ಫೋಟೋ ಸೆಷನ್ ಇರಲೇಬೇಕು. ಫೋಟೋ ಎಲ್ಲ ತೊಗೊಂಡು ನೆಕ್ಸ್ಟ್ ಹೋದ್ವಿ. ಇಲ್ಲಿ ಒಬ್ಬರು ವ್ಯಕ್ತಿ ಇದ್ದಾರೆ, ನೀವು ನೋಡಿ ಎಷ್ಟು ಪೇಷನ್ಸ್ ಇದ್ದರು ಅಂದರೆ ನನಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಿಜವಾಗ್ಲೂ ಅವ್ರು ಗ್ರೇಟ್ ಅಂತ ಹೇಳ್ಬೋದು. ಯಾಕೆಂದರೆ ಒಂದು 3-4 ನಾಯಿ ಎಷ್ಟು ಕಚ್ಚಾಡ್ತಾ ಇದ್ವು. ಇವ್ರ ಕಾಲು ಹತ್ರ ಬಂದು ಕಾಲು ಸಂದಿಯಿಂದ ಹೋದ್ವು. ಒಂದು ಚೂರು ಅವರು 1 ಸೆಂಟಿಮೀಟ್ರು ಆ ಕಡೆ ಈ ಕಡೆ ಮೂವ್ ಆಗಲಿಲ್ಲ, ಹಾಗೆ ಸ್ಟಿಫಾಗಿ ನಿಂತಿದ್ರು. ಅವರಿಗೂ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇಲ್ಲಿ ಕಾರ್ ಪಾರ್ಕಿಂಗ್ ಏರಿಯಾ ಏನಿದೆ ತುಂಬ ಕ್ಲೀನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬೇರೆ ಟೈಮಲ್ಲಿ ಮೇ ಬಿ ಕ್ರೌಡ್ ಇರಬಹುದು, ಬಟ್ ಆ ದಿನ ಅಷ್ಟು ಕ್ರೌಡ್ ಇರಲಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿ ಅನ್ನಿಸ್ತು. ಇನ್ನು ಮೈಸೂರುವರೆಗೂ ಬಂದಮೇಲೆ KSSC ಶಾಪಿಗೆ ಹೋಗಲೇಬೇಕಲ್ವ, ಸೊ ಹಾಗಾಗಿ KSSC ಶೋರೂಮ್ಗಳಿಗೂ ಕೂಡ ಹೋದ್ವಿ. ನಾವು ಯಾವ ಸೀರೆ ತೊಗೊಂಡ್ವಾ ಅನ್ನೋದು ಕೂಡ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಯಾವ ದಿನ ಅವೈಲಬಲ್ ಇರುತ್ತೆ, ಎಷ್ಟೊತ್ತಿಗೆ ಹೋಗಿ ಕ್ಯೂ ನಿಲ್ಲಬೇಕು, ಎಲ್ಲ ಇನ್ಫಾರ್ಮೇಷನ್ನು ಕಲೆಕ್ಟ್ ಮಾಡಿದ್ವಿ. ನಿಜವಾಗ್ಲೂ ಕೇಳಿ ನಮಗೆ ಶಾಕ್ ಆಯಿತು. ನಾವು ಬರೀ ನ್ಯೂಸಲ್ಲಿ ನೋಡ್ತಿದ್ವಿ KSSCಗೆ ಎಷ್ಟು ಡಿಮ್ಯಾಂಡ್ ಇದೆ ಅಂತ, ಅಲ್ಲಿ ಡೈರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟರಲ್ಲೇ ಆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.